ನಮಸ್ಕಾರ ಎಲ್ಲರೂ, Charith creative Kannada ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋನಲ್ಲಿ ಒಂದು ವಿಶೇಷವಾದ ವಸ್ತುನ ಪರಿಚಯ ಮಾಡ್ಕೊಳ್ಳೋಣ ಅಂತ. ಲಾಸ್ಟ್ ಟೈಮ್ ಒಂದು 5-5 ರೂಪಾಯಿ ಕೂಡಿಟ್ರೆ ಅಥವಾ ಚಿಕ್ಕ ದುಡ್ಡನ್ನ ಚಿಲ್ಲರೆಗಳನ್ನ ಕೂಡಿಟ್ರೆ ಎಷ್ಟು ದುಡ್ಡು ಮಾಡ್ಬೋದು ವರ್ಷಕ್ಕೆ ಅಂತ ತೋರಿಸ್ಕೊಟ್ಟಿದ್ದೆ. ಆ ವಿಡಿಯೋಗೆ ಒಳ್ಳೆ ಪ್ರೋತ್ಸಾಹ ಸಿಕ್ಕಿದೆ, ಒಳ್ಳೆ ವ್ಯೂಸ್ ಬಂದಿದೆ, ಸೊ ಒಳ್ಳೊಳ್ಳೆ ಕಮೆಂಟ್ ಕೂಡ ಬಂದಿದೆ. Thank you. ಹಾಗೆ ಆ ವಿಡಿಯೋಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟಿದ್ದೀರೋ ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಯಾವ ವಸ್ತು ಬಗ್ಗೆ ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ಬನ್ನಿ ಹೇಳ್ತೀನಿ. ಆ್ಯಕ್ಚುಲಿ ಅಮೌಂಟ್ ಸೇವಿಂಗಿಗೆ ಅನುಕೂಲ ಆಗಿರೋದ್ರ ಬಗ್ಗೆನೇ ತೋರಿಸ್ತಾ ಇರೋದು. ನಮ್ಮ ಡ್ರೀಮ್ನ ಏನಾದರೂ ಫುಲ್ಫಿಲ್ ಮಾಡಬೇಕು ಅಂದರೆ ಏನಾದರೂ ಒಂದು ಬೇಕಲ್ಲ, ಅಂದರೆ ನಮ್ಮ ಡ್ರೀಮ್ ಅಂದರೆ ನಮ್ಮ ಕನಸನ್ನ ಫುಲ್ಫಿಲ್ ಮಾಡಬೇಕು ಅಂದರೆ ಆ ಕನಸಿನ ರೂವಾರಿ ಯಾರಪ್ಪ ಅಂದರೆ ಅಮೌಂಟು. ಆ ಅಮೌಂಟ್ ಬೇಕು ಅಂದರೆ ಹೇಗಪ್ಪ ನಾವು ತೆಗೆದಿಡೋದು? ಅದು ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು, ಹೌಸ್ ಮೇಕರ್ ಹೇಗೆ ದುಡ್ಡನ್ನ ಕೂಡಿಡೋದು? ಯಾವ್ದಾದ್ರು ನಾರ್ಮಲ್ ಡಬ್ಬ ಅಥವಾ ಬ್ಯಾಂಕು ಯಾವ್ದ್ರಲ್ಲಾದ್ರೂ ಇಟ್ಕೊಂಡಿದ್ದೀವಿ ಅಂದರೆ ನಾವೇನು ಮಾಡ್ತೀವಿ, ಕಷ್ಟ ಬಂದ ತಕ್ಷಣ ಯೂಸ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಹೇಗಾದರೂ ಅಮೌಂಟ್ ಕೂಡಿಡ್ಬೇಕಲ್ಲ, ಹೇಗೆ ಕೂಡಿಡೋದು? ಅದ್ರ ಸಂಬಂಧದಲ್ಲಿ ನಾನಿವತ್ತೊಂದು ಪ್ರಾಡಕ್ಟ್ನ ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಸೊ ತುಂಬ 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 ಕ್ಯೂಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಆ ಕ್ಯೂಟ್ ಪ್ರಾಡಕ್ಟಲ್ಲಿರೋ ಕ್ಯೂಟ್ ಮರಿನೂ ತೋರಿಸ್ಬಿಡ್ತೀನಿ. ಇಲ್ಲಿದ್ದಾನೆ ಚರಿತ್. ಸೊ ಈ ಚರಿತ್ ಹೆಸರಲ್ಲಿ ಹಾಗೆ ಶೋಪೀಸ್ ಕೂಡ ಆಗತ್ತೆ, ನನ್ನ ಅಮೌಂಟ್ ಸೇವಿಂಗ್ ಕೂಡ ಆಗತ್ತೆ. ಸೊ ಈ ಅಮೌಂಟ್ ಬಡ್ಜೆಟ್ ಹೇಗಿದೆ ತೋರಿಸ್ತೀನಿ. ಸೊ ಚರಿತ್ಗಿಂದು ಗೊತ್ತಿಲ್ಲ, ಚರಿತ್ ಹೇಗಿದೆ. ಸೊ ಚರಿತ್ ಲಾಸ್ಟ್ ಇಯರ್ ಸಮ್ಮರ್ ಅಲ್ಲಿ ತೆಗ್ದಿರೋ ಫೋಟೋ ಇದು. ಸೇಮ್ ಹುಡುಗಿ ತರ ಇದ್ದಾನೆ. ನಂಗೆ ತುಂಬಾ ಇಷ್ಟ ಈ ಫೋಟೋ, ಹಾಗಾಗಿ ಈ ಫೋಟೋನೇ ನಾನು ಕೊಟ್ಟಿದ್ದೆ. ಸೊ ಗ್ಲಾಸ್ ಏನಲ್ಲ ಇದು, ನೋಡ್ರಿ ತುಂಬ್ಕೊಂಡು ಹೋಗ್ಬಿಟ್ಟ. ಸೊ ಆಲ್ಮೋಸ್ಟ್ ಅಲ್ಲಿ ಇತ್ತೀಚಿನ ರೀಲ್ಸ್ ಅಲ್ಲಿ ಅಥವಾ ಶಾರ್ಟ್ಸ್ ಅಲ್ಲಿ ನೋಡಿರ್ತೀರಾ. ಸೊ ನಾನು 1 ಲ್ಯಾಕ್ ರುಪೀಸ್ ಸೇವಿಂಗ್ದು ಬಾಕ್ಸ್ ತರಿಸಿದ್ದೀನಿ. ಈ ಬಾಕ್ಸಿಂದು ಹೇಗಿದೆ ಕೌಂಟಿಂಗ್ ಅಂದರೆ 50, 200, 100, 500 ಈ ಥರದ ಅಮೌಂಟ್ನ ಇದ್ರೊಳಗಡೆ ಹಾಕ್ಲಿಕ್ಕೆ ಒಂದು ಏನಂತ ಹೇಳ್ತಾರೆ, ಇದು ಗ್ರಾಫ್ ಅಂತ ಹೇಳಕ್ ಬರಲ್ಲ, ಒಂದು ಅಂದಾಜು ಮೊತ್ತನ ಇದ್ರೊಳಗಡೆ ಎಷ್ಟು ಹಾಕ್ಬೋದು ಅನ್ನೋದನ್ನ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಸೊ 1 ಲ್ಯಾಕ್ ಆಗತ್ತೆ.
ಈಗ 50 ರೂಪಾಯಿ ಹಾಕ್ತೆ ಅಂದರೆ 50, 500 ಹಾಕ್ತೆ ಅಂದರೆ 500, 200 ಹಾಕ್ತೆ ಅಂದರೆ 200, 500 ಹಾಕ್ತೆ ಅಂದರೆ 500, ಆ ಥರ ಹೊಡ್ಕೊಳ್ತಾ ಹೋದರೆ, ಸೊ ಇವತ್ತು ನನ್ನ ಹತ್ರ 200 ಇತ್ತು ಅಂದರೆ 200 ರೂಪಾಯಿ ಹಾಕ್ಬಿಟ್ಟು ಹೊಡೆಯೋದು. ಕೊನೆಗೆ ನಾನು ಎಷ್ಟು ಅಮೌಂಟ್ ಹಾಕಿದ್ದೀನಿ ಅನ್ನೋದು ಮಿಡಲಲ್ಲಿ ಎಣ್ಸಿದ್ರೂ ಸಿಗತ್ತೆ ಅಥವಾ ಕೊನೆಯದಾಗಿ ಎಣ್ಸಿದ್ರೂ ಸಿಗತ್ತೆ. ಹಾಗಾಗಿ ಈ ಥರ ಚಾರ್ಟ್ನ ನಾನು ಯಾವ ರೀತಿ ಬೇರೆ ಥರ ಮಾಡ್ಕೊಂಡಿದ್ದೆ, ಆ ಚಾರ್ಟ್ ಹೇಗೆ ಮಾಡಿದ್ದೆ ಅಂತಲೂ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ದುಡ್ಡೆಲ್ಲ ತುಂಬಿದ ಮೇಲೆ ತೆಗಿಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ 2 ಸ್ಕ್ರೂ ಕೊಟ್ಟಿದ್ದಾರೆ. ಅದನ್ನು ಲೂಸ್ ಮಾಡಿದ್ರೆ ಮುಗೀತು. ಬಟ್ ಒಂದ್ಸತಿ ತೆಗೆದ್ರೆ ಮುಗೀತು, ಮತ್ತೆ ಸ್ಕ್ರೂ ಹಾಕಕ್ಕೆ ಬರಲ್ಲ, ಲೂಸ್ ಆಗತ್ತೆ. ಇಲ್ಲಿ ಅಮೌಂಟ್ ಸೇವಿಂಗ್ ಮಾಡ್ತಾ ಹೋಗೋದು. ಸೊ ಇದು ಏನೂ ಇಲ್ಲ, ಸುಮ್ಮನೆ ಕೊಟ್ಟಿದ್ದಾರೆ, <laughs> ಇದರಲ್ಲಿ ಏನು ಲಾಕ್ ಇಲ್ಲ. ಇದರಲ್ಲಿ ಅಮೌಂಟ್ ಹಾಕ್ತಾ ಹೋಗ್ಲಿಕ್ಕೆ ಅಥವಾ ರೋಲ್ ಮಾಡಾರು ಹಾಕ್ಬೋದು ಅಥವಾ ಫೋಲ್ಡ್ ಮಾಡಾರು ಹಾಕ್ಬೋದು. ಒಟ್ಟು 1 ಲ್ಯಾಕ್ ರುಪೀಸ್ ಸೇವಿಂಗಿಂದು ಒಂದು ಚಾರ್ಟ್ ಇರೋ ಅಂಥದ್ದು ನಾನು ಇಲ್ಲಿ ಅಮೌಂಟ್ನ ತರಿಸಿದ್ದೀನಿ. ಇಲ್ಲಿ ಚರಿ ಅವ್ನ ಫೋಟೋ ಇರೋದಕ್ಕೆ ಬಗ್ಗಿ ಬಗ್ಗಿ ನೋಡ್ತೇನೆ. ಸೊ ಅವನಿಗೆ ಖುಷಿ ಆಗ್ಬಿಟ್ಟಿದೆ. ನೋಡೋಣ ಯಾವ ರೀತಿ ಸೇವಿಂಗ್ಸ್ ಶುರು ಆಗತ್ತೆ ಅಂತದ್ದು. ಇಷ್ಟು ದಿನ ಚಿಕ್ಕ ಚಿಕ್ಕ ಅಮೌಂಟ್ ಜೋಡಿಸ್ತಾ ಇದ್ದೆ. ಸೊ RD ಅಂತೆ ಅಥವಾ ಪೋಸ್ಟ್ ಆಫೀಸ್ಗೆ ಆ ಥರ ಜೋಡಿಸ್ತಾ ಇದ್ದೆ. ಬಟ್ ಅಲ್ಲಿಗೆಲ್ಲ ತಿಂಗಳಾದ ತಕ್ಷಣ ಗೆರೆ ಹೊಡೆದಂಗೆ ಆ ಡೇಟಿಗೆ ಹಾಕಬೇಕಾಗಿತ್ತು. ಬಟ್ ಇದೆಲ್ಲ ಹಂಗಲ್ಲ, ನಮ್ಮ ಹತ್ರ ಇದ್ದಿದ್ದ ದಿನ ಹಾಕೋದು. ನೋಡೋಣ, ಫೆಬ್ರವರಿ 22ನೇ ತಾರೀಕು ನಮ್ಮ ಮನೆಗೆ ಇದು ಬಂದಿದೆ. ಇವತ್ತಿಂದ ಕೌಂಟಿಂಗ್ ಅಂತ ತಗೊಂಡ್ರು ಎಷ್ಟು ದಿನಕ್ಕೆ ನಾನು ಈ ಬಾಕ್ಸ್ನ ಕ್ಲೋಸ್ ಮಾಡ್ಬೋದು ಅಂತಂದು. ಸೊ ಈ ಕ್ಲೋಸ್ ಮಾಡಿದ್ಮೇಲೆ ಅಮೌಂಟ್ ತೆಗಿಬೇಕಾದ್ರೂ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಥರದ್ದು ಏನಾದರೂ ನಿಮಗೆ ಬಾಕ್ಸ್ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನಾನು ಹೇಳ್ತೀನಿ ನಾನು.
ಹೇಳಿ.
ನೋಡಿ, ನಾನಿದು ಯಾರು ತಗೊಂಬಂದಿವಿ. ಇದು ನಮ್ಮದೇ, ಇದು ನಮ್ಮ ಅದಲ್ಲ, ನಮ್ದಿದು.
ಇದರಲ್ಲಿ ಏನು ಮಾಡ್ತೀರಾ?
ಬದಲ್ ತೋರಿಸ್ತೀವಿ,
ಪಜಲ್ ಅಲ್ಲ, ಅಮೌಂಟ್ ಉಳಿಸ್ತೀವಿ.
ಆಮೇಲೆ ತೋರಿಸ್ತೀವಿ.
ಸರಿ ಚರಿತ್, ಇದರಲ್ಲಿ ನಿನ್ ಫೋಟೋ ಹಾಕಿದ್ದೀನಲ್ವಾ, ಇದ್ರಲ್ಲಿ ಅಮೌಂಟ್ ಸೇವಿಂಗ್ ಮಾಡಿದ್ಮೇಲೆ 1 ಲ್ಯಾಕ್ ರುಪಿ ಆಗುತ್ತಲ್ಲ, ಏನ್ ಬೇಕು ನಿಂಗೆ?
ಹಸುಮು.
ಅಪ್ಪ, 1 ಲಕ್ಷ ರೂಪಾಯಿಂದ ಐಸ್ ಕ್ರೀಮ್ ಬೇಕಾ? ಏನಾಗ್ಬೋದು, ಅಂಗಡಿನೇ ತಗೋಬೋದು ಮಗ. ನೋಡ್ರಿ, ಬೇರೆ ಬಾಕ್ಸ್ ಆದ್ರೆ ಉಂಡಿ ಹೊಡೆದ್ಬಿಟ್ಟು ದುಡ್ಡು ತಗೊಳ್ಳೋದಾಗುತ್ತೆ. ಬಟ್ ಈ ಬಾಕ್ಸಲ್ಲಿ ಒಂದ್ಸತಿ ದುಡ್ಡು ಹಾಕಿದ್ರೆ ಮುಗೀತು, ಮತ್ತೆ ತೆಗಿಯಕ್ ಬರಲ್ಲ. ಹಾಗಾಗಿ 1 ಲ್ಯಾಕ್ ರುಪೀಸ್. ಇದರಲ್ಲಿ 10,000 ಇದೆ, 50,000 ಇದೆ, 1 ಲ್ಯಾಕ್ ಇದೆ. ಸೊ ಆ ಥರ ಇರ್ತಕ್ಕಂತಹ ಚಾರ್ಟ್ ಇರುತ್ತೆ. So chart with amount counting ಎರಡೂ ಇರುತ್ತೆ. ನೋಡೋಣ ಎಷ್ಟು ಹಾಕ್ಬೋದು ಅಂತ, ಎಷ್ಟು ಜೋಡಿಸ್ಬೋದು, ಎಷ್ಟು ದಿನಕ್ಕೆ ಓಪನ್ ಮಾಡ್ಬೋದು ಅಂತ. ಸೊ ಯಾರಿಗೂ ಗೊತ್ತಾಗಲ್ಲ. ಚರಿತ್ ಫೋಟೋ ಇದೆ, ಈ ಕಡೆ ಚಾರ್ಟ್ ಇದೆ. ಸೊ ಕೌಂಟಿಂಗ್ ಮಾಡ್ತಾ ಹೋಗೋಣ. ಯಾವತ್ತು ಕ್ಲೋಸ್ ಆಗುತ್ತೆ, ಯಾವತ್ತು ತುಂಬಿಸ್ತೀನಿ, ಅವತ್ತು ತೆಗೆದುಬಿಟ್ಟು ತೋರಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಪ್ಪ ಅಂತಂದರೆ, ಈ ಥರದ್ದು ಬಾಕ್ಸ್ ಏನಾದರೂ ನಿಮಗೆ ಬೇಕಾಗಿದ್ದಲ್ಲಿ ಕಮೆಂಟಲ್ಲಿ ತಿಳಿಸಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ, DM ಮಾಡಿ. Thank you for watching. ಮತ್ತೊಂದು ವಿಡಿಯೋಡಿ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಮುಗಿಸ್ತೀನಿ ಅಂತ ಹೇಳಿದೆ, ಬಟ್ ಕಂಟಿನ್ಯೂಟಿ ತೊಗೊಂಡಿದ್ದೀನಿ. ಏನಪ್ಪ ಅಂತಂದರೆ, ಈ ಬೋರ್ಡಲ್ಲಿ ಸೊ ನೇಮ್ ಕೂಡ ಅಪ್ಲೋಡ್ ಅಂದರೆ ನೇಮ್ ಕೂಡ ಬರ್ಸಿದ್ದೀನಿ. ನೆಕ್ಸ್ಟ್ ಅವ್ನ ಫೋಟೋ ಹಾಕ್ಸಿದ್ದೀನಿ. ಇಲ್ಲಿ ಚಾರ್ಟ್ ಇದೆ, ಸೇವಿಂಗ್ ಚಾರ್ಟು. ಸೊ ಚರಿತ್ ಇದು ಸೇವಿಂಗ್ ಚಾರ್ಟು, ಆಮೇಲೆ ಇದು ಪಿಗ್ಗಿ ಟ್ಯಾಂಕ್ ನೋಡಿದ ತಕ್ಷಣ ಅಮ್ಮ ನಾನು ದುಡ್ಡು ಹಾಕ್ತೀನಿ ಅಂತ ಅಂದ. ಸರಿ ಅಂತ ಹೇಳಿ ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಚರಿತ್ ಹಾಕು. ಎಷ್ಟಾಗ್ತಿದೆಯಾ?
3.
3? 5 ರೂಪಾಯಿ ಮಗ. 5 ರೂಪಾಯಿನಾ? ಏ ದಡ್ಡ, 500 ರೂಪಾಯಿ. ನಾನು ಹೇಳ್ಕೊಟ್ಟಂಗೆ ಹೇಳ್ತಿಲ್ಲಪ್ಪ.
ರೂಪಾಯಿ.
ಅದು ತುಂಬಿಸ್ತೀಯಾ? ಸೊ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀವಿ. ಸೊ 500 ರೂಪಾಯಿ ಹಾಕ್ತಿದ್ದಾನೆ. 500 ರೂಪಾಯಿ ಹಾಕಾಯ್ತಲ್ವಾ, ಹಾಗಾಗಿ ಇವತ್ತು 500 ರೂಪಾಯಿ ಹಾಕಾಯಿತು ಅಂತ ಹೇಳಿ 500
500.
ಇಲ್ಲಿ ಕ್ಲೋಸ್ ಮಾಡ್ತಿದ್ದೀನಿ. ಸೊ ನೋಡೋಣ, 500 ಹಾಕಾಯಿತು. 500ರಿಂದ 1 ಲ್ಯಾಕ್ ಎಷ್ಟು ದಿನಕ್ಕಾಗತ್ತೆ ನೋಡೋಣ. ಸೊ <clears throat> ಇದೊಂದು ಚಾಲೆಂಜ್ ಆಗಿ ತೊಗೊಂಡು ಸೇವಿಂಗ್ ಮಾಡ್ತಾಯಿದ್ದೀನಿ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಚರಿತ್ ಬಾಬಾ ಹೇಳು.
ಬಾಯ್.
<clears throat> ಯಾರು ಇವರೆಲ್ಲ? ಯಾರು?
ಸರಿ.
ಫ್ರೆಂಡ್ಸಾ? Bye friends.
Bye friends.
Okay, bye.